ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಮಾಡ್ಕೊಳ್ಬಹುದಾದಂಥ ಒಂದು ಉಪ್ಪಿನಕಾಯಿಯನ್ನು ತೋರಿಸ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಪಕ್ಕದ ಮನೆ ಆಂಟಿ ತುಂಬಾ ಲಿಂಬುವನ್ನು ಕೊಟ್ಟಿದ್ದರು. ಇದನ್ನು ಸುಮ್ಮನೆ ಹಾಳು ಮಾಡೋದೇನು ಅಂತ ನಾನಿವತ್ತು ಲಿಂಬುವಿನಿಂದ ಉಪ್ಪಿನಕಾಯಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಈ ಉಪ್ಪಿನಕಾಯಿಯನ್ನು ಮಾಡಲಿಕ್ಕೆ ನಾನು ಇಲ್ಲಿ ಗಾಂಧಾರಿ ಮೆಣಸು ಅಥವಾ ಸಣ್ಣ ಮೆಣಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಮ್ಮ ಮನೆಯಲ್ಲೇ ಆಗಿದೆ, ಅದನ್ನು ಕೊಯ್ಕೊಂಡು ಬಂದ್ಕೊಳ್ಳೋಣ. ಮೊದಲಿಗೆ ಜಸ್ಟ್ ಮಳೆಗಾಲ ಏನು ಮುಗೀತಾ ಇದೆ, ಅದಕ್ಕೋಸ್ಕರ ತುಂಬ ಮೆಣಸುಗಳಾಗಿಲ್ಲ. ಯಾಕಂದರೆ ತುಂಬ ಮಳೆ ಇರೋದ್ರಿಂದ ಕೊಳತೋಗ್ಬಿಟ್ಟಿದೆ ಎಲ್ಲ. ದ ಈಗ ತಾನೇ ಹೂಗಳೆಲ್ಲ ಬಿಟ್ಕೊಂಡು ಜಸ್ಟ್ ಕಾಯಿ ಆಗ್ತಾ ಇದೆ. ತುಂಬಾ ಕಾಯಿ ಬಿಡುತ್ತೆ ಇದು ಬಿಡಲಿಕ್ಕೆ ಹಣಕಿದ್ರೆ. ನೋಡಿ, ಈ ಥರ ಗೊಂಚಲು ಗೊಂಚಲಾಗಿ ಕಾಯಿಗಳು ಬಿಟ್ಕೊಳ್ಳುತ್ತೆ. ಇದರಲ್ಲಿ ನಾನು ಬೆಳೆದಿರೋದನ್ನು ಮಾತ್ರ ಕೊಯ್ಕೊಳ್ತಾ ಇದ್ದೀನಿ. ಈ ಥರ ಎಂಟು ಹತ್ತು ಗಿಡ ಇದೆ ನಮ್ಮ ಮನೆಯಲ್ಲಿ. ನಾನು ಜಾಸ್ತಿಯಾಗಿ ಎಲ್ಲ ಅಡಿಗೆಗಳಿಗೆ ಈ ಗಾಂಧಾರಿ ಮೆಣಸನ್ನೇ ಉಪಯೋಗಿಸ್ತೀನಿ. ಯಾಕಂದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಕೆಲವೊಬ್ಬರಿಗೆ ಪಥ್ಯವನ್ನು ಮಾಡಲಿಕ್ಕೆ ಹೇಳ್ತಾರೆ, ಹಸಿಮೆಣಸನ್ನು ತಿನ್ನಬಾರ್ದು ಅಂತ. ಆ ಟೈಮಲ್ಲಿ ಈ ಮೆಣಸು ಅಡ್ಡಿಲ್ಲ ಅಂತ ನಮ್ಮ ಹಳ್ಳಿ ಕಡೆ ಹೇಳೋದ್ರಿಂದ ನಾನು ಜಾಸ್ತಿಯಾಗಿ ಇದನ್ನು ಯೂಸ್ ಮಾಡ್ತೀನಿ. ಇದು ನಂಜು ಗುಣವನ್ನು ಹೊಂದಿಲ್ಲ ಅಂತ ಹೇಳ್ತಾರೆ. ಯಾವ ಕಾಯಿ ಬೆಳೆದಿದೆಯೋ ಅದನ್ನು ನೋಡಿ ನಾನು ಆರಿಸಿ ಕೊಯ್ತಾ ಇದ್ದೀನಿ. ಈ ಥರ ಗೊಂಚಲು ಗೊಂಚಲಾಗೆ ಕೀಳಬೇಕು, ಯಾಕಂದರೆ ಇದು ಮತ್ತೆ ಚಿಗುರಿ ಮತ್ತೆ ಕಾಯಿಯನ್ನು ಬಿಡ್ತದೆ. ಅದಕ್ಕಾಗಿ ನಾನು ಈ ಥರ ಗೊಂಚಲಾಗೆ ಕೀಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಈ ಉಪ್ಪಿನಕಾಯಿಗೆ ಮೆಣಸು ಬೇಕಾಗಿರೋದ್ರಿಂದ ನಾನು ಎಷ್ಟು ಬೇಕೋ ಅಷ್ಟನ್ನು ಕೊಯ್ಕೊಂಡು ತಂದ್ಕೊಂಡಿದ್ದೀನಿ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನು ಒಲೆಯ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಎರಡು ಹಿಡಿ ಆಗುವಷ್ಟು ಗೋಕರ್ಣ ಉಪ್ಪನ್ನು ತಗೊಂಡಿದ್ದೇನೆ. ಇದನ್ನು ಸಮುದ್ರದ ಉಪ್ಪು ಅಂತ ಕರೀತಾರೆ. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು, ಯಾಕಂದರೆ ಉಪ್ಪಿನಲ್ಲಿ ನೀರಿನ ಅಂಶ ಇದ್ದರೆ ಉಪ್ಪಿನಕಾಯಿ ಹಾಳಾಗಿಬಿಡುತ್ತೆ. ಅದಕ್ಕಾಗಿ ಚೆನ್ನಾಗಿ ನಾನು ಹುರ್ಕೊಳ್ತಾ ಇದ್ದೀನಿ. ಈ ಉಪ್ಪು ಹುರಿಲಿಕ್ಕೆ ಒಂದು ಐದು ನಿಮಿಷಗಳ ಕಾಲ ತಗೊಳುತ್ತೆ, ಬೇಗನೆ ಹುರಿದು ಬಿಡುತ್ತೆ. ಉಪ್ಪಿನ ಹರಳುಗಳು ಸಿಡಿಲಿಕ್ಕೆ ಹಣಕಿದ ಕೂಡಲೇ ಇದು ಹುರಿದಿದೆ ಅಂತ ಅರ್ಥ. ನೋಡಿ, ಆಗಿದೆ ಈಗ. ನೋಡಿ, ನಾನು ಇಲ್ಲಿ ಊರು ಲಿಂಬೆಯನ್ನು ತಗೊಳ್ತಾ ಇದ್ದೀನಿ. ನಮ್ಮ ಹಳ್ಳಿಯಲ್ಲೇ ಆಗಿರುವಂಥ ಲಿಂಬು ಎಷ್ಟು ದೊಡ್ಡದಾಗಿದೆ ಅಂತ. ಒಂದು ಎಂಟರಿಂದ ಹತ್ತು ಲಿಂಬುವನ್ನು ತಗೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಒಂದು ಒದ್ದೆಯಾಗಿರುವಂಥ ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ನೀವು ತೊಳೆದು ಒಂದು ಸಲ ಆರು ಹಾಕಿದ್ರೂ ಪರವಾಗಿಲ್ಲ. ಸ್ವಲ್ಪ ಒದ್ದೆ ಇರೋದ್ರಿಂದ ನಾನು ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಒಣಗಿಸ್ಕೊಂಡಿದ್ದೇನೆ. ಲಿಂಬು ಚೆನ್ನಾಗಿ ಒಣಗಬೇಕು, ನೀರಿನ ಅಂಶ ಇರಬಾರ್ದು.
ಈ ಲಿಂಬುವನ್ನು ಚೆನ್ನಾಗಿ ಸಣ್ಣದಾಗಿ ಹೆಚ್ಕೊಳ್ಬೇಕು. ನೋಡಿ ಯಾವ ಥರ ಕೊಚ್ಕೋಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಒಂದು ಲಿಂಬುವನ್ನು ತಗೊಂಡು ಮಧ್ಯ ಭಾಗ ಮಾಡಿ ಈ ಥರ ಬೀಜ ಮತ್ತು ಆ ಏನು ದಡಿ ಇದೆಯಲ್ಲ ಅದನ್ನು ತೆಕ್ಕೊಳ್ಬೇಕು. ಬರೀ ಲಿಂಬುವನ್ನು ಮಾತ್ರ ನಾವು ಇಲ್ಲಿ ಯೂಸ್ ಮಾಡ್ತಾ ಇದ್ದೀವಿ, ಬೀಜವನ್ನು ಪೂರ್ತಿಯಾಗಿ ತೆಗಿತಾ ಇದ್ದೀನಿ. ನೋಡಿ, ಇಷ್ಟು ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ. ನೀವು ಇದೇ ಥರ ಹೆಚ್ಕೊಳ್ಳಿ. ಹೆಚ್ಕೊಳ್ಬೇಕಿದ್ರೆ ಸ್ವಲ್ಪ ಸ್ವಲ್ಪನೇ ನಾವು ಹುರಿದಿರುವಂಥ ಉಪ್ಪನ್ನು ತಣಿಸ್ಬಿಟ್ಟು ಈ ಥರ ಹಾಕ್ಕೊಳ್ಬೇಕು. ಒಂದು ಎರಡು ಲಿಂಬು ಹೆಚ್ಚಿದ ನಂತರ ಮತ್ತೆ ಉಪ್ಪನ್ನು ಸೇರಿಸ್ಕೊಳ್ಬೇಕು. ಈ ಥರ ಮಾಡಿಕೊಂಡು ನಾವು ಉಪ್ಪನ್ನು ಮತ್ತು ಲಿಂಬುವನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕೊಚ್ಕೊಳ್ಬೇಕು. ನಾನು ಕೆಳಗಡೆ ಬಾಳೆಯನ್ನು ಇಟ್ಕೊಂಡಿದ್ದೇನೆ, ಯಾಕಂದರೆ ಹುಳಿ ಅಂಶ ತಾಗಿದ್ರೆ ನೆಲ ಹಾಳಾಗ್ಬಿಡತ್ತೆ. ಆ ಕಡೆ ಈ ಕಡೆ ಸೀರೋದ್ರಿಂದ ಬಾಳೆಯನ್ನು ಅಡಿಗೆ ಇಟ್ಟುಕೊಂಡು ನಾನು ಈ ಲಿಂಬುವನ್ನು ಹೆಚ್ಕೊಳ್ತಾ ಇದ್ದೀನಿ. ಯಾವುದೇ ಹುಳಿಯ ಅಂಶವಿರುವಂಥ ಪದಾರ್ಥಗಳು ನೆಲಕ್ಕೆ ಬಿದ್ದರೆ ಕೆಲವೊಮ್ಮೆ ಕೆಲವು ನೆಲಗಳು ಬಿಳಿಯಾಗಿ ಕಲೆ ಆಗಿಬಿಡತ್ತೆ. ನೋಡಿ, ಈ ಥರ ನಾನು ಅಷ್ಟು ಲಿಂಬುವನ್ನು ಹೆಚ್ಕೊಂಡು ಉಪ್ಪನ್ನು ಅದಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನೀರು ಒಡಿಬೇಕು. ನೀರು ಬಿಟ್ಟರೆ ಮಾತ್ರ ಉಪ್ಪು ಸರಿಯಾಗಿ ಆಗಿದೆ ಅಂತ ಅರ್ಥ. ಉಪ್ಪು ಕಡಿಮೆ ಆಗಿಬಿಡ್ತು ಅಂದರೆ ಉಪ್ಪಿನಕಾಯಿ ಚೆನ್ನಾಗಾಗಲ್ಲ. ಇದನ್ನು ಒಂದು ಎಂಟು ದಿನಗಳ ಕಾಲ ನಾವು ಒಂದು ಗ್ಲಾಸಿನ ಪಾತ್ರೆಯಲ್ಲಿ ಹಾಕಿ ಇಟ್ಕೊಳ್ಬೇಕು. ಇದು ಚೆನ್ನಾಗಿ ಕಳಿಬೇಕು. ನೋಡಿ, ಈ ಥರ ಲಿಂಬುವಿನ ಹೋಳು ಮತ್ತು ಉಪ್ಪು ಎರಡು ಸಮ ಪ್ರಮಾಣದಲ್ಲಿ ಮಿಕ್ಸ್ ಆಗಿ ಇರಬೇಕು. ನಾನು ಇದನ್ನು ಈ ಪಾತ್ರೆಯಲ್ಲಿ ಹಾಕಿಬಿಟ್ಟು ಎಂಟು ದಿನಗಳ ಕಾಲ ಇಟ್ಕೊಳ್ತಾ ಇದ್ದೀನಿ. ನೀವೇನಾದರೂ ಇದನ್ನು ಕಡಿಮೆ ದಿನ ಇಟ್ಕೊಂಡ್ರಿ ಅಂತಂದರೆ ಕಹಿ ಆಗೋ ಸಂಭವ ಇರುತ್ತೆ. ಚೆನ್ನಾಗಿ ಕಳಿಬೇಕು. ನೋಡಿ, ಈ ಥರ ನೀರು ಒಡೆದಿದೆ. ಇಷ್ಟು ನೀರಿದೆ ಅಂತಂದರೆ ಇದಕ್ಕೆ ಸಮವಾಗಿ ಉಪ್ಪು ಸೇರಿದೆ ಅಂತ ಅರ್ಥ. ಲಿಂಬುವಿನ ಹೋಳಿಗೆ ಎಂಟು ದಿನ ಆಗಿದೆ. ನೋಡಿ ಎಷ್ಟು ಕಡಿಮೆ ಆಗಿದೆ ಅಂತ. ಇದು ಸುಗ್ಗತ್ತೆ, ಕಡಿಮೆ ಆಗತ್ತೆ ಸರಿಯಾಗಿ ಕಳಿತ ಮೇಲೆ. ಒಣಗಿರುವಂಥ ಒಂದು ಹುಟ್ಟನ್ನು ತಗೊಂಡು ನಾನು ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಒದ್ದೆಯನ್ನು ಮುಟ್ಟಿಸ್ಬೇಡಿ, ನೀರಿನ ಅಂಶ ಇರಲಿಕ್ಕಿಲ್ಲ. ನೋಡಿ, ಚೆನ್ನಾಗಿ ಹೋಳುಗಳೆಲ್ಲ ಮೆತ್ತವಾಗಿದೆ. ಗಟ್ಟಿ ಇದೆ ಅಂತಂದರೆ ಇನ್ನೂ ಎರಡು ದಿವಸ ಜಾಸ್ತಿಯಾಗಿ ನೀವು ಇಟ್ಕೊಳ್ಬೇಕು, ಇಲ್ಲಾಂದರೆ ಉಪ್ಪಿನಕಾಯಿ ಕಹಿ ಆಗಿಬಿಡತ್ತೆ. ನಂತರ ನಾನು ಗಾಂಧಾರಿ ಮೆಣಸನ್ನು ಈ ಥರ ಎಲ್ಲವುದನ್ನು ನೀಟಾಗಿ ಸೋಯಿಸ್ಕೊಳ್ತಾ ಇದ್ದೀನಿ. ಇದರ ತೊಟ್ಟುಗಳನ್ನು ಹಾಕ್ತಾಯಿಲ್ಲ, ಬರೀ ಮೆಣಸಿನ ಕರೆಯನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನೀವು ತೊಟ್ಟು ಬೇಕು ಅಂತಂದರೆ ಹಾಕ್ಕೊಳ್ಬಹುದು. ನಾನಿಲ್ಲಿ ಬರೀ ಮೆಣಸಿನ ಕರೆಯನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ.
ಲಿಂಬುವಿನ ಹೋಳು ಏನಿದೆಯೋ ಅದರಲ್ಲಿ ಅರ್ಧವನ್ನು ಮಾತ್ರ ತಗೊಳ್ತಾ ಇದ್ದೀನಿ. ಮಳೆಗಾಲ ಆಗಿರೋದ್ರಿಂದ ಸಣ್ಣ ಮೆಣಸು ಅಷ್ಟೊಂದು ಸಿಕ್ಕಲಿಲ್ಲ, ಅದಷ್ಟಕ್ಕೆ ಇಷ್ಟು ಸಾಕಾಗೋದಿಲ್ಲ. ನಾನು ಇದರಲ್ಲಿ ಅರ್ಧವನ್ನು ಹಾಕ್ಕೊಂಡು ಉಪ್ಪಿನಕಾಯಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಾಳೆಯನ್ನು ಒಂದು ತಗೊಂಡಿದ್ದೇನೆ. ಈ ಥರ ಬಾಳೆಯನ್ನು ಸ್ವಲ್ಪ ಬಾಡಿಸಿಬಿಟ್ಟು ತಗೊಳ್ಬೇಕು. ಇಲ್ಲ ನಿಮ್ಮ ಹತ್ರ ಪ್ಲ್ಯಾಸ್ಟಿಕ್ ಕವರ್ ಇದೆ ಅಂತಂದರೆ ಅದರಲ್ಲಿ ಬೇಕಂದ್ರೂ ಮಾಡ್ಕೊಳ್ಬಹುದು. ಮಿಕ್ಸರ್ ಜಾರಿಗೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಈ ಥರ ಬಾಳೆಯಲ್ಲಿ ಹಾಕಿಬಿಟ್ಟು ಒಂದು ಈ ಥರ ಮೇಲ್ಗಡೆ ಬಾಳೆಯನ್ನೇ ಮತ್ತೆ ಮುಚ್ಚಿಬಿಟ್ಟು ಈ ಥರ ನಾನು ಜಜ್ಕೊಳ್ತಾ ಇದ್ದೀನಿ ಸಣ್ಣ ಮೆಣಸನ್ನು. ನೋಡಿ, ನೀಟಾಗಿ ಜಜ್ಕೊಳ್ಬೇಕು. ಇಡಿಯಾಗಿ ಇರಲಿಕ್ಕಿಲ್ಲ, ಅದರ ಖಾರಗಳೆಲ್ಲ ಬಿಡಬೇಕು, ಆದರೆ ತುಂಬ ನಯವಾಗಿ ಆಗಲಿಕ್ಕಿಲ್ಲ. ಈ ಪ್ರಮಾಣದಲ್ಲಿ ಇದನ್ನು ಜಜ್ಕೊಳ್ಬೇಕು. ನಿಮ್ಮ ಹತ್ರ ಬಾಳೆ ಇಲ್ಲ ಅಂತಂದರೆ ನಾನು ಆವಾಗ ಹೇಳಿದ ಥರನೇ ಈ ಥರ ಪ್ಲ್ಯಾಸ್ಟಿಕ್ ಇದೆ ಅಂತಂದರೆ ಪ್ಲ್ಯಾಸ್ಟಿಕ್ಕನ್ನು ಒಂದು ಕಡೆ ಹಾಕಿಬಿಟ್ಟು ಎರಡು ಕಡೆ ಮುಚ್ಚಿ ಈ ಥರ ಜಜ್ಕೊಳ್ಳಿ. ಇಷ್ಟ ಆದರೆ ಸಾಕು. ನಂತರ ಒಂದು ಬಾಣಲೆಯನ್ನು ಇಟ್ಕೊಂಡು ಒಲೆ ಮೇಲೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಎಣ್ಣೆಯನ್ನು ಉಪ್ಪಿನಕಾಯಿಗೆ ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಳ್ಳಿ. ನಂತರ ಇಷ್ಟು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಪರಿಮಳ ಬರಲಿ ಅಂತ. ಇದು ಗಟ್ಟಿ ಆಗಿರುವಂಥ ಇಂಗು, ಇದನ್ನು ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಾಯಿತು ಅಂದಮೇಲೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಂಡು ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಕಲರ್ ಬರಲಿ ಅಂತ. ಈಗ ನಾವು ಜಜ್ಜಿ ಇಟ್ಕೊಂಡಿರುವಂಥ ಈ ಮೆಣಸಿನ ಕಾಯಿಯನ್ನು ಈ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಒಂದು ಸಲ ಕೈ ಆಡಿಸ್ಕೊಳ್ಬೇಕು. ತುಂಬ ಹುರಿಲಿಕ್ಕಿಲ್ಲ, ಇದು ಹಸಿ ವಾಸನೆ ಹಾಗೇ ಇರಬೇಕು. ನೋಡಿ, ಒಂದು ಸಲ ಇದು ಸ್ವಲ್ಪ ಹುರಿತು ಸಾಕು. ನಂತರ ನೀವು ನಿಮ್ಮ ಹತ್ರ ಗಾಂಧಾರಿ ಮೆಣಸು ಇಲ್ಲ ಅಂತಂದರೆ ಹಸಿ ಮೆಣಸನ್ನು ಈ ಥರ ಕಟ್ ಮಾಡಿಕೊಂಡು ಅಷ್ಟನ್ನು ಹಸಿಮೆಣಸನ್ನೇ ಯೂಸ್ ಮಾಡ್ಕೊಳ್ಬಹುದು. ಇದು ತುಂಬ ಚೆನ್ನಾಗಾಗತ್ತೆ. ನಾನಿಲ್ಲಿ ಸುಮ್ಮನೆ ನಿಮಗೆ ತೋರಿಸ್ಲಿಕ್ಕೆ ಅಂತ ಎರಡು ಹಸಿಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಸಾಕು. ಈಗ ಒಲೆಯನ್ನು ಆಫ್ ಮಾಡಿಕೊಂಡು ಬಿಸಿಯ ಬಾಣಲಿಗೆನೆ ನಾವು ಲಿಂಬುವಿನ ಹೋಳುಗಳನ್ನು ಹಾಕ್ಕೊಳ್ಬೇಕು. ಬಾಣಲಿ ಸ್ವಲ್ಪ ಬಿಸಿನೇ ಇರಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಬೇಕು. ನೋಡಿ, ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಕೈ ಆಡಿಸಿ. ನೋಡಿ, ಎಷ್ಟು ಸುಲಭವಾಗಿ ಮಾಡ್ಕೊಳ್ಬಹುದು ಅಂತ. ನೀವು ಲಿಂಬುವನ್ನು ಎಂಟು ದಿನಗಳ ಮೊದಲೇ ಹೆಚ್ಚಿಟ್ಕೊಂಡ್ರೆ ತುಂಬಾ ಬೇಗನೆ ಮಾಡ್ಕೊಳ್ಬೋದು. ರುಚಿಯಾದಂಥ ಖಾರವಾಗಿರುವಂಥ ಲಿಂಬುವಿನ ಬಿಳೆ ಉಪ್ಪಿನಕಾಯಿ ರೆಡಿ ಆಯಿತು. ನೀವು ಒಂದು ಗಾಳಿ ಆಡದೇ ಇರುವಂಥ ಒಂದು ಪಾತ್ರೆಯಲ್ಲಿ ಶೇಖರಿಸಿ ಇಟ್ಕೊಂಡ್ರೆ ನೀವು ಎರಡು ಮೂರು ತಿಂಗಳ ಕಾಲ ಇದನ್ನು ಯೂಸ್ ಮಾಡ್ಕೊಳ್ಬಹುದು.
ದೋಸೆ ಜೊತೆ, ಚಪಾತಿ ಜೊತೆ, ಮೊಸರನ್ನದ ಜೊತೆ ತುಂಬಾ ರುಚಿಯಾಗಿರುತ್ತೆ ಈ ಉಪ್ಪಿನಕಾಯಿ. ಇದೊಂದು ಉಪ್ಪಿನಕಾಯಿ ಇದೆ ಅಂತಂದರೆ ಒಂದು ತುತ್ತು ಜಾಸ್ತಿನೇ ಅನ್ನವನ್ನು ಊಟ ಮಾಡಬಹುದು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.